ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳತ್ತೀವಿ. ನಾವು ಆರಾಮದೇವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಒಳಗೆ ನಾನು ಏನು ವಿಶೇಷತೆ ತಂದೇನೆ ಅಂಥೇಳಿ ನೋಡೋಣ. ನಾನು ನೋಡ್ರಿ ಮದುವೆ ಒಳಗಂತೂ ವಿಡಿಯೋ ಹಾಕಿದ್ದೆ. ಮದ್ವೆ ಆದ್ಮೇಲೂ ನಮ್ಮ ಮಾಮಾರ ಮನೆಯೊಳಗೆ ಏನೇನು ಕಾರ್ಯಕ್ರಮಗಳಿದ್ವು ಅಂಥೇಳಿ ಈ ವಿಡಿಯೋದಾಗ ಹಾಕಾತೇನಿ. ಸತ್ಯನಾರಾಯಣ ಪೂಜೆ ಮದುವೆ ಆದ ನೆಕ್ಸ್ಟ್ ಡೇನ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ರೆ ಇದು ನೋಡ್ರಿ ಸತ್ಯನಾರಾಯಣ ಪೂಜೆ.
ಹುಡುಗರು ಮಾಡಿದ್ರೆ ನಡೀತೈತಿ, ಹುಡುಗರು ಮಾಡಿದ್ರೆ ಈಗ ಹಿಂಗೆ ಫೋಲ್ಡ್ ಮಾಡೀನಿ, ಅದು ಅಸಹ್ಯ ಕಾಣ್ತೈತಿ.
ಇದು ನೋಡ್ರಿ ಸಂಜೆಗೆ ನೀರು ಮಾಡೋ ಕಾರ್ಯಕ್ರಮ ಮಾಡಿದ್ರು ಅವತ್ತು ಶನಿವಾರ ದಿನ ಇತ್ತಂತ ಹೇಳಿ ಅವತ್ತು ನೀರು ಮಾಡತ್ತಾರ ನೋಡ್ರಿ. ಮೊದಲೇನ ನೀರು ಇದು. ಮದುಮಕ್ಳ ಕೈಗೆ ಎರಡು ಕೈಗೆ ಹಿಂಗೆ ಅರಿಶಿನ ಹಚ್ಚಿ ಅದನ್ನು ಅಲ್ಲೇ ತೊಳಸ್ಬಿಡ್ತಾರೆ ರೀ. ಕೈಗೆ ಒಂದು ಸ್ವಲ್ಪ ಗಲ್ಲಕ್ಕೆ ಹಚ್ತಾರೆ. ಭಾಳೇನು ಹಚ್ಚಂಗಿಲ್ಲ ಮದುವೆ ಒಳಗೆ ಹಚ್ದಂಗೆ, ಸ್ವಲ್ಪ ಸ್ವಲ್ಪ ಹಚ್ಚಿ ನೇಮ ಮಾಡ್ತಾರೆ. ಇದನ್ನು ಎರಡು ಸರಿ ಮಾಡಿದ್ರಿ ನೀರು. ಹಂಗೆ ಪ್ರತಿಯೊಬ್ಬರು ಅರಿಶಿನ ಹಚ್ಚಿ ಆರತಿ ಮಾಡಿ ಒಡಪಿನೊಳಗೆ ಗಂಡನ ಹೆಸ್ರು ಹೇಳ್ತಾರಲ್ರಿ, ಹಂಗೆ ಒಡಪು ಹೇಳಿ ಗಂಡನ ಹೆಸ್ರು ಹೇಳಾಕತ್ತಿದ್ರು.
कशी स्वामींचं नाव घेते.
हळदीच्या दिवशी
हळदीच्या दिवशी.
ಶಾಂತಿ ಎಲ್ಲಾರು.
ಯೂಟ್ಯೂಬ್ದಾಗ ಹಾಕಿ ಬರಂಗಿಲ್ಲ ಅಂತಾಳಕಿ.
ಬರಂಗಿಲ್ಲ.
ನಾಗರಾಜ ಅವನ ನಾಗೇಂದ್ರ ಯಾಕೆ ಹೇಳ್ತಾ ಅಕ್ಕನವ ಏಂದ್ರ ಅಲ್ಲ, ನಾಗರಾಜ ಅವ.
ಏ ಹೇಳ, ಜಲ್ದಿ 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 ಹೇಳ.
ಹೇಳ, ಯಾರು ಗೊತ್ತಿಲ್ಲ ಹೇಳ ಮಮ್ಮಿ.
ಹೇಳುವ ನಮ್ಮೂರು ಕುರುಂಕೊಪ್ಪ.
ಆ ಕಡೆ ಮೆಂಟಲ್.
ಮೆಂಟಲ್.
ಹೇಳ್ಬೋದು.
ಹಣಿಗೆ ಕುಂಕುಮ
ಹಣಿಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ಆ, ನನಗೆ ಅಲ್ಲ ವಿಲಾಸರವರಿಗೆ
ಏ ಧ್ವನಿ ಧ್ವನಿ ಇಲ್ಲ.
ಒಟ್ಟ ಚಂದಿಲ್ಲ.
ಬಂಗಾರ.
ಒಗಟ್ ಹೇಳಿದ್ರೆ ಡ್ಯಾನ್ಸ್ ಮಾಡ್ಬೇಕಿಲ್ಲ, ಡ್ಯಾನ್ಸ್ ಮಾಡ್ತೀವಿ.
ತೆಗಿಬಾರ್ದಲ್ಲಿ, ಬೇರೆ ತೆಗಿಬಾರ್ದು.
ಹಂಡಾವರ ಹಂಡ ಕಲೈಚ ಹಂಡ ವಸಂತರಾವಚ तोंडात खैमाच
ಹತ್ತಾತೆ.
हातात.
ಬರೇ ಬ್ಯಾಗ್ ಇಟ್ಕೊಂಡ್ ಬಿಡ್ತಾನೆ.
ಮತ್ ಕೈ ಕೊಟ್ರೆ ಆರ್.
ಇವ್ರು ಮರಾಠಿ ಚಲೋ.
ನೆಕ್ಸ್ಟ್ ಮಾಮಿ ಎಲ್ಲಿದ್ರಿ?
सात समुद्राच्या पलीकडे कृष्ण वाजवतो बासरी. शिवाजी महाराजांचं नाव सांगते शिवा सुखी आहे.
ಮಾಮ.
ಹಿಂಗೆ ತಗೊಂಡ್ರೆ
ಏ, ಒಂದ್ ಹೇಳೀಗ ಮತ್ ನೋಡು ಚೆಕ್ಕ ಲಘು ಹೇಳ.
ಈಶ್ವರಲಿಂಗಕ್ಕೆ ಇರಿಸುವುದು ಮುರುಗಡದ ಪತ್ರಿ. ವಿನಾಯಕರವರ ಹೆಸರು ಹೇಳುವೆನು, ಲಕ್ಷ್ಮೀಬಾಯಿ ಪುತ್ರಿ.
ಹೇಳ.
ಲಕ್ಷ್ಮೀಬಾಯಿ ತಗೋಬಾರ್ದು ಬೇರೆ.
ತೋಟದಲ್ಲಿರುವುದು ಹಸಿ, ಬೆನ್ನಿನಲ್ಲಿರುವುದು ಮಸಿ, ತೋಟದಲ್ಲಿರುವುದು ಹಸಿ.
ತೋಟದಲ್ಲಿರೋದು ಹಳದಿ.
ತೋಟದಲ್ಲಿರುವುದು ಹಸಿ. ವಿನಾಯಕರವರ ಹೆಸರು ಹೇಳುವೆನು, ಸುಶೀಲಾಬಾಯಿ ಸುಸಿ.
ಫೋನ್ ಯಾವ್ದ್ರ ಬಂದ್ರು ಹೇಳುದಷ್ಟೇ.
ಏನು ಕೇಳವತ್ರಿ?
ಇಲ್ಲೇನು ಕೇಳ.
ಏ ಲಘು ಹೇಳು, ಲಘು ಆತು. ಎಬ್ಬಿಸ್ ಕುದಿಸಿದ್ರ ಒಂದ್ ಕೈ ತೊಳ್ದು ಕುಡಿ ನೀರು ಅದಾಗ.
ಆಕೆ ಅಲ್ಲಿ ನೋಡಾತ ದಿವ್ಯಾ.
ನೀಲ್ ನೋಡು.
ಐತಿ.
ಗಲ್ಲಕ್ಕೆ ಒಂದ್ ನೀರು ಒರೆಸ್ತೀನಿ ನೀನ ಒರ್ಸು, ಒಣ ಒಣ ಒರ್ಸು ನೀನ. ಆಮೇಲೆ ಕರ್ಸಿ ಕೈ ಮಾಡಿ ಒರ್ಸ್ಬಿಡು ಅಷ್ಟೇ. ಖರ್ಚು ಕೊಟ್ಟು.
ತಾನಿ ಚ ಅನ್ಬೇಕದ ದಾರ तुळस घालते पळी पळी पाणी इथे आई बापाची तानी आता रावणची राणी. हम्म.
ಏನ್ ಮ್ಯಾಕ್ಸ್ ನೋಡಿ
ಆತು ಇಡ್ರಿ.
ಇಲ್ಲೇ ಇದೆ ಒಂದ್ ಮೂರು.
ಇರ್ತದೆ. ಅಡ್ಡುಡಿ.
ಅಂಡೆ.
ಇದು ನೀರು ಮಾಡಿದ್ದ ನೆಕ್ಸ್ಟ್ ಡೇ ರೀ. ಅದ್ರ ನೆಕ್ಸ್ಟ್ ಡೇ ಗೊಂದಲ ಇತ್ತು. ಹಾಗಾಗಿ ನೆಕ್ಸ್ಟ್ ಡೇ ಸುಮ್ಮನೆ ಖಾಲಿ ಕುಂದ್ರೋದು ಅಂಥೇಳಿ ಎಲ್ಲರೂ ಟಿ ವಿ ಒಳಗೆ ಲಿರಿಕ್ಸ್ ಬರಂಗೆ ಹಾಡು ಹಚ್ಚಿ ಎಲ್ಲರೂ ಹಾಡು ಹೇಳ್ಕೊತ ಕುಂತಿದ್ವಿ. ಎಲ್ಲರೂ ಸೇರೋದು ಅಪರೂಪ ರೀ. ಆದರೂ ಸೇರಿದಾಗ ಹೀಗೆಲ್ಲ ಎಂಜಾಯ್ಮೆಂಟ್ ಮಾಡಿದ್ರೆ ಆ ನೆನಪುಗಳು ಯಾವಾಗೂ ಹಂಗೆ ಉಳಿತಾವೆ ನೋಡಿರಿ. ಆ ವಿಡಿಯೋ ನೋಡಿದಾಗ ಒಮ್ಮೆ ಎಷ್ಟು ಖುಷಿ ಅನ್ನಿಸ್ತೈತಿ ಅಂದ್ರೆ ಹೊಳ್ಳಿ ನಾವು ಆ ಆ ಅವತ್ತೇನು ನಡೆದಿತ್ತಲ್ಲ ಆ ಖುಷಿ ಮತ್ತೆ ಹೊಳ್ಳಿ ನಮಗೆ ನೆನಪಾಕೈತಿ, ಅಷ್ಟು ಖುಷಿ ಅನ್ನಿಸ್ತೈತಿ. ನನ್ನ ಎದೆಲೊಬ್ಬ ಚಂದ್ರ ಬೆಳ್ಳಿ ಬೆಳಕ ತಂದ ತಂದ ಪ್ರೀತಿ ಎಂದ ಕೇಳಿ ತಾನೇ ಉತ್ತರ ತಂದ ಸ್ವಚ್ಛ ಬೆಳಕಿನಂತೆ ಇನ್ನು ನಾನು ನೀನು ಸೇರಿ ಬೇಕು ಹಾಗೆ ನೀನು ನಾನು ಒಂದೇ ಹಾಡಂತೆ ಇನ್ನು ನಾನು ನೀನು ಏಳು ಭಾವ ನಮ್ಮ ಮನೆಗಳು ನಮ್ಮ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು ಅವರಿಗೆ ಹೋಲಿಸು ಚಂದ ಏಳು ನಮ್ಮನೆಯ ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ, ಆಗುವುದಾದರೆ ಹಿಂದೆ ಆಗಲಿ ಆಗುವ ಮೊದಲೇ ಪ್ರಾಣ ಹೋಗಲಿ. ಒಂದೇ ಉಸಿರಂತೆ ಇನ್ನು ನಾನು ನೀನು.
ಇಲ್ಲ ಅಲ್ಲ, ಕೇಳ, ಹಾಡು ಸ್ಟಾರ್ಟ್ ಆಗ್ತದೆ. ಹಾಡು ಚಲೋ ತಂಗ.
ಹೂವಾಗಿದೆ ಭಾವಜೇನಾಗಿದೆ ಬಾಳು ಹಾಡಾಗಿದೆ ನಿನ್ನ ಸೇರಿ ನಾನು ಜೀವ ಹೂವಾಗಿದೆ ಭಾವಜೇನಾಗಿದೆ ಬಾಳು ಹಾಡಾಗಿದೆ ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
Bro, music music bro. ಏಯ್, ಲಿರಿಕ್ಸ್ ಹಾಡ ಏನು? ಪಟ್ಟಣ ಆಕೆ ಅಲ್ಲಿ ಕುಂತ ಬಾಲೆ ಇಲ್ಲಿ, ಆಕೆ ಒದರಾತಿಲ್ಲ.
ಜೇ ತಂಗಾಳಿ ತಂಪಾಗಿ ಬೀಸಿ, ಹಾವಾರಂಪಲ್ಲಿ ಹಾದಿಗೆ ಹಾಸಿ ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ. ನಾಡಿ ಮೇಲೆ ಹಾರಾಡಿ ತೇಲಾಡಿ ಓಲಾಡಿ ನಲಿವಂತೆ ನಾವು ಆಡೋಣ ಎಂದೇಕೆ ಬಾ ಚಿಂತೆ.
I love you. I love
You.
I hate you too.
ತವೆ ಬದುಕಿಗೆ ಅರ್ಥ ಎಲ್ಲಿದೆ? ಕರುಣೆಯ ಕಣಜವೇ ಕೊರಗಿ ನಿಂತರೆ ನನಸಿನ ಕೊಂದಿದೆ.
ಖುಷಿ ಒಮ್ಮೆ ಹೇಳಾತಿದ್ ಕೇಳ್ಸಾತಿತ್ತಿಲ್ಲ.
ಈಗ ಒಂದು ಕೊಟ್ಟ ಹೇಳ್ಬೇಕಾಕಿ.
ಹೋಗೋದು.
ಪೂಜಾ.
ಅವಳು ಭೂಮಿ ಮೇಲೆ ಒಬ್ಬಳೇ,
ಪ್ರಾಣವತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಒಬ್ಬಳೇ.
ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ? ಕರುಣೆಯ ಕಣಜವೇ ಕೊರಗಿ ನಿಂತರೆ ನನ್ನುಸಿರನ್ನ ಕೊಂದಿದೆ.
ಸುಮ್ಮನೆ.
ಎಂದು ಪುಣ್ಯ ಹಾಡು ಇದೆ.
ಒಂದಿಟ್ಟ ನೀನ್ ನಿನಗ
ಅಕ್ಷರ ನಿಂದೇನಾ?
ಪೂಜಾ, ಫೋನ್ ಅಂತ.
ಯಾರು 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 ಯಾರಿಗಾಗಿ ಇಲ್ಲ, ಯಾರು ಯಾರಿಗಾಗಿ ಇಲ್ಲ, ಯಾರು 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 ಯಾರಿಗಾಗಿ ಇಲ್ಲ, ಯಾರು ಯಾರು. ನೂರು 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 ಬದುಕು ದಾರಿ ನೂರು ನೂರು. ಛೇ ಮೊದಲ ಪ್ರಾಸ ಮೊದಲ ದೇಶ ಮೊದಲ ದೇಶ ಮೊದಲ ಮೊದಲ ನೀತಿ ಮೊದಲ ಮೊದಲ ಮುತ್ತಿನಂತ ಮಾತು ಮೊದಲ ಹಾನ ಮೊದಲ ಭಾವ ಮೊದಲ ವೇದ ಮೊದಲ ಏ ಮೊದಲ ಸರಿಗಮ ಸ್ವರ ಮೊದಲ ಮೊದಲ ಮರಣ ಮೊದಲ. ಕೈ ತಕೊಂಬೋಗ.
ಸ್ವಚ್ಛ ಗಾಳಿ ಉಸಿರೇ ಹೋಗಲ ಪ್ರೇಮನ ವೃಕ್ಷನ ಕೋಳಿನ ಮೊಟ್ಟೆನ ನಾನ ನೀನ. ಯಾರು ಯಾರು दिलों ने कि मिलकर कभी ना न होंगे जुदा। ये रातें, ये मौसम, नदी का किनारा, ये चंचल हवा। ये क्या बात है आज की चांदनी में। कानों हो गया। ये क्या बात है आज की चांदनी में कि हम खो गए प्यार की रागनी में। ये बाहों में बाहें, ये बहकी निगाहें, लो आने लगा जिंदगी का मजा। ये रातें, ये मौसम, हवा। सितारों की महफिल में करके इशारा।
ಏನ?
ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳೇ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ನಿಂತರೆ ಅವಳ ಅಂಗೈಯಲ್ಲಿ, ನಾನು ಶರಣಾದೆ ಅವಳ ಅಂಗಿನಲ್ಲಿ. ಸೋತೆ ಹೋದೆ, ಸೋತೆ ಹೋದೆ.
ಸೋತೆ ಹೋದೆ, ಸೋತೆ ಹೋದೆ, ಹೋದೆ ಸೋ
ಮೊದಲ
ಆಸೆ.
ನನ್ನ ಎದೆಗೆ ಹಿಡಿಯೋ ಭಾಷೆ ರಾಗದಲ್ಲಿ ಕೊನೆ ಬರಲು ನನಗೆ ಕಿಟಕೀಲಿ
ಯಾರೂ ಇರದಾಗ
ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ?
ಹುಡುಕಿ ಹೋದೆ ಎಲ್ಲೋ ದೂರಿ, ನೀನೇ ಸಿಕ್ಕ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ತಿಳಿಸೋ ಭಾಷೆ ಆಗದಲ್ಲಿ ಕೊನೆ ಬೀದಿಯಲಿ ನನಗೂ ಹಾಗೆ ಬರಲು ತಡ ಇನ್ನೇಕೆ ಕಿಟಕೀಲೇ ನಾಕಾದೆ.
ಪಿಸುಮಾತಿನ ಪಂದ್ಯಾವಳಿ ಆಕಾಶವಾಣಿ
ಏನ?
ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸೋ ಸಾಥಿಯೇ, ಜಗವೇ ನೀನು ಗೆಳತಿಯೇ. ಲಿರಿಕ್ಸ್ ಬರ್ಬೇಕಲ್ಲ.
ಲಿರಿಕ್ಸ್ ಲೇಟ್ ಆಗ್ಬಿಡತ್ತಾವ
ಇಲ್ರಿ, ಲಿರಿಕ್ಸ್ ಮ್ಯೂಸಿಕ್ ಮುಗಿಬೇಕು.
ಈಗೆಲ್ಲ.
ತಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ ನಿನ್ನ ಕನಸೆಲ್ಲ ನಾನನಸು ಮಾಡುವೆ. ಯಾರಿರಲಿ ಮುಂದೆ ನಿಲುವೆ ಬರದ ನೆರಳಂತೆ, ಬಯಸುವೆ ಕೊನೆ ಇರದಂತೆ. ಮುಳುಗಡೆಯ ಭೀತಿಯ ಬದುಕಿಗೆ ನೆರವಾಗಿ ಬಂದ ಓ ದೈವವೇ, ನಿನಗೇನು ನಾನು ನೀಡಲೇ.
ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು, ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು.
ನಮ್ಮ ದೊಡ್ಡಮ್ಮರೊಬ್ರು ಬಿಜಾಪುರ ಹತ್ರ ಮನ್ಗೋಳಿ ಅಂತ ಐತ್ರಿ, ಅಲ್ಲಿರ್ತಾರೆ. ಅವ್ರಿಗೆ ಮತ್ತೆ ಹೊಳ್ಳಿ ಕುಬ್ಸಕ್ಕೆ ಬರೋಕ್ಕಾಕೈತಿಲ್ಲ ಅಂಥೇಳಿ, ನಮ್ಮ ಮಾಮನ ಮಗಳು ಪ್ರೆಗ್ನೆಂಟ್ ಅಲ್ಲ, ಹಾಗಾಗಿ ಒಂದೆರಡು ದಿನ ಗ್ಯಾಪ್ ಇತ್ತು. ಆ ಟೈಮ್ ಒಳಗೆ ಅವರು ಕುಬ್ಸ ಮಾಡಿ ಹೋದ್ರಾತಂಥೇಳಿ ಕುಬ್ಸ ಮಾಡತ್ತಾರ ನೋಡಿ.
ಏನಾತಪ್ಪ?
ಇಲ್ಲ, ಕರೆಕ್ಟ್ ಐತಿ, ಸೆಂಟ್ರದಾಗ.
ಹ?
ಆಂಟಿ ಅತ್ ನೋಡಲ್ಲಿ. ಬರ್ರಿ ಐದ್ ಮಂದಿ.
ಆ ಮಗುವಿಗೂ ಮಗುವಾಗಿ, ನಮ್ಮಗಳಿಗೆ ಮಗುವಾಗಿ, ಆ ಮಗುವಿಗೂ ಮಗುವಾಗಿ, ಈ ತಂದೆಗೆ ತಾತನ ಪದವಿಯ ನೀಡಲಿ.
ಬಂದ್
ಬಂದ್ ಮಾಡಿ ಹಾಡು.
ನೀವೆಲ್ಲ ಮಾಡತನ ಕಚ್ಚಾರ ಇವ್ರು ಹಾಡ್ತಾರಂತ ಅದಕ್ಕೆ ಬಂದ್ ಮಾಡ.
ಏ ಆಂಟಿ ಕೊಡ್ರಿ. ಕ್ಯಾಮ್ರಾ ನೋಡಿ ನೋಡಿ ಸುರೇಖ, ನಿನ್ ಮಗಳು ಕ್ಯಾಮ್ರಾ ಆನ್ ಮಾಡಿ ಬುಡೆ ಆಂಟಿ ಅಂತಳಕಿಗೆ.
ಹ್ಮ್. ಸೋಸಿ ತೋದ ಗೋಧಿ ತೋಸಿ ಬಿಸಿ ಪಿಟ್ಟೆ ದಿಟ್ಟ ಕಟ್ಟಿ ಸೋಸಿ ಸುರಳಿ ನೋಳಿಗಿ ನಾದರ ಮಾಡೆ ನಂದಾಳ ಬಾಲನ ಬೈಕಿ ಲಕಿ ಬಗಸೆ ನಂದಾಳ.
ಗಪ್ಪೈ.
ಬಾಲಾನ ಬೈಕಿ ಲಕ್ಕಿ ಬಗಸೆ ನಂದಾಳ.
ತೋದ ಗೋಧಿ ತೋಸಿ ಬಿಸಿ ಪಿಟ್ಟೆ ದಿಟ್ಟ ಕಟ್ಟಿ ಸೋಸಿ ತೋದ ಗೋಧಿ ತೋಸಿ ಬಿಸಿ ಪಿಟ್ಟೆ ದಿಟ್ಟ ಕಟ್ಟಿ ಸೋಸಿ ಸುರಣಿ ನೋಳಿಗಿ ನಾದರ ಮಾಡೆ ನಂದಾಳ ಬಾಲನ ಬೈಕಿ ಲಾಕಿ ಬಗಸೆ ನಂದಾಳ.
ಬಾಲಾನ ಬೈಕಿ ಲಕ್ಕಿ ಬಗಸೆ ನಂದಾಳ.
ಎಣ್ಣಿ ಹೋಳಗಿ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಎಣ್ಣಿ ಹೋಳಗಿ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಸೆರಿತೂಪ ನೀಡಿಕೊಂಡು ಉಂಡೆ ನಂದಾಳ ಬಾಲಾನ್ ಬೈಕಿ ಲಕ್ಕಿ ಬಗಸೆ ನಂದಾಳ.
ಬಾಲಾನ ಬೈಕಿ ಲಕ್ಕಿ ಬಗಸೆ ನಂದಾಳ.
ಗುಲಾಲ ಚಿಕ್ಕಿ ಸೀರಿ ನೇಸಿ ಗುಜರತ ಬಾಳಿ ಹಣ್ಣ ತರಸಿ ಗುಲಾಲ ಚಿಕ್ಕಿ ಸೀರಿ ನೇಸಿ ಗುಜರತ ಬಾಳಿ ಹಣ್ಣ ತರಸಿ ಎಂಬತ್ತ ನೀರಿ ಹೊಯ್ದು ಉಟ್ಟೆ ನಂದಾಳ ಬ ಎಳೆಯ ಬಿಸಿಲಿಗೆ ಬೆನ್ನ ಬಿಟ್ಟೆ ಮಾವ ಕೇಳ ಮಲ್ಲಿಗೆ ಹೂವ ನರಮನಿ.
ಗುದ್ದು ಮಾಡು.
ಹಾಂ, ಚಾಲು ಮಾಡು.
ಕುಬ್ಸ ಮಾಡ್ಕೊಳಕಿನ.
ಹಾಂ ಹಾಂ.
ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತೆ. ಕಜ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲು ಮುರುಕಲು ಕಜ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ,
ಮಂಗೇಲಿ ನೆರಳು ಕುಂತು
ತಿನ್ನಂಗಾಗೈತೆ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತೆ.
ಏನು?
ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಯ, ಬಿಳಿಯರ ಜೋಳದ ರೊಟ್ಟಿ ಎಳೆಯ ಚೌಳಿ ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು.
ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು.
ಹಸಿರು
ಕಡ್ಡಿಯ ಸೀರೆ.
ಮಾವಿನಕಾಯಿ ತಿನ್ನಂಗಾಗೈತೆ, ಬಿಳಿಯ ಮಾವಿನಕಾಯಿ ತಿನ್ನಂಗಾಗೈತೆ.
ಅಲ್ಲಿ ಬಂತು ನೋಡ, ಹಸಿರು ಕಡ್ಡಿಯ ಸೀರೆ, ಕನ್ನಡ ಫೋಕ್ ಸಾಂಗ್. ಅಲ್ಲಿ ಮ್ಯಾಗಿನ್ ಬಂದದ್ಲ ಅಲ್ಲಿ.
ತಡಿ ಅಕ್ಕ.
ಜೋಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ,
ಆ ಆಕಿ ಕುಬ್ಸ ಬಿಡೋದಿಲ್ಲ, ಅದ್ ಹಚ್ಚ.
ಇದೊಂದು ಬಂದ ಬಿಡ್ತಾರ ಸೈಕಲ್ ಇಟ್ಕೊಂಡು ಅಡ್ವರ್ಟೈಸ್.
ಅಡ್ವರ್ಟೈಸ್ ನೋಡ್ರಿ.
ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೈತೆ. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ಬಿಳಿಯ ಮಾವಿನಕಾಯಿ ತಿನ್ನಂಗಾಗೈತೆ, ಬಿಳಿಯ ಮಾವಿ ತಿನ್ನಂಗಾಗೈತೆ. ಹರಕಲು ಮೊಳಕಲು ಕಚ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲು ಮೊಳಕಲು ಕಚ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತೆ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತೆ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಮಾಳಿಗೆ ಮ್ಯಾಲೆ ಕುತ್ಕೊಂಡು ತಿನ್ನಂಗಾಗೈತೆ, ಮಾಳಿಗೆ ಮ್ಯಾಲೆ ಕುತ್ಕೊಂಡು ತಿನ್ನಂಗಾಗೈತೆ. ಹಚ್ಚಿದ ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಯ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತೆ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತೆ.
ಆಕಿನ ಕರ್ಕೋಕ ಅದು ಇದ್ರ ಕರ್ಕೊಂಡ್ ಕೂತಿರ್ಬೇಕು
ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣೆಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣೆಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಕುಣಿಯಂಗಾಗೈತೆ, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಕುಣಿಯಂಗಾಗೈತೆ.
ಬೇಡ, ಎಲ್ಲಾರು ಬಂದ್ರ ಮಾಡಂಗಿಲ್ಲ.
ನಿಂತರೆ ಸೊಂಟ ನೋಯುತ್ತೈತೆ, ಕುಂತರೆ ಬೆನ್ನ ಮಲಗತೈತೆ, ನಿಂತರೆ ಸೊಂಟ ನೋಯುತ್ತೈತೆ, ಕುಂತರೆ ಬೆನ್ನ ಮಲಗತೈತೆ, ತವರಿಗೆ ಹೋಗಿ ನನಗ ಕೊಂದಂಗಾಗೈತೆ, ತವರಿಗೆ ಹೋಗಿ ನನಗ ಕೊಂದಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿ.
ಸಿರಿ ಮುಸುಕು ಮ್ಯಾಲೆ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಳನ ಭಾವಕ್ಕಾಗಿ ಬಯಸಂಗಾಗೈತೆ, ಬಾಳನ ಭಾವಕ್ಕಾಗಿ ಬಯಸಂಗಾಗೈತೆ.
ಮೈಲಾರ ಲಿಂಗ ಲಿಂಗ ದೇವ ಕೂಡೋ ಐದೆತ್ತು ನೀಲ ನಿಂತು ಲಿಂಗ ದೇವ.
ದೇವ.
ಐದೆತ್ತು ನಿಲ ನಿಂತು ಮೈಲಾರ ಲಿಂಗ ಲಿಂಗ ದೇವ.
ಅಡ್ಕಿ ತಾಗ घुंगरू बारा, पान खाते तेरा तेरा, घाम येते जरा जरा, सामनजी बसले पानगाव तर मी घालते वारा.
ತಡಿ.
ಇಲ್ಲಿ ಯಾರು ಕೊಡ್ರಿ ಹಿಂದೆ.
ಏ, ನಾ ಈಗ ನನ್ ಕಡೆ ಇದ್ದಿದ್ದು ಒಟ್ಟು ಹೇಳಿನ ಅವ್ರಿಗೆ. ಹಂಡ್ಯಾದಾಗ ಕುಂತ ಹಂಡ್ಯಾದಾಗ ಕುಂತ ಉಂಡಿ ತಿಂತಾಳ.